ಈಗ ಅವ ಏನ್ ಮಾಡ್ಯಾನ್ರಿ, ಅವ ಕಾಯಿಪಲ್ಯ ನಾ ಹೇಳಿದ ಕೂಡ ಇವ್ರಿಗೆ ಮುಂಜಾನೆ ಹಾಕ್ಸಕ್ ಚಾಲೂ ಮಾಡಿದ. ಅವ ಒಂದು ತಿಂಗಳಿಗೆ ಎಷ್ಟು ಕಾಯಿಪಲ್ಯ ಆಕೈತಿ ನಂಗೆ ರಿಪೋರ್ಟ್ ಬೇಕಪ್ಪ ಅಂತ ಹೇಳಿ. ಒಂದು ತಿಂಗಳಿಗೆ 2,70,000, 2,80,000, 3 ಲಕ್ಷ ರೂಪಾಯಿ ದಾಟ್ಲಿಲ್ಲ. ಒಂದು ತಿಂಗಳು ನೋಡಿದೆ, 2 ತಿಂಗಳು ನೋಡಿದೆ, ಒಂದನೇ ತಿಂಗಳು ನೋಡಿ ಎರಡನೇ ತಿಂಗಳಿಗೆ ಮಾಡ್ಬೇಕಾದ್ರೆ ಎರಡನೇ ತಿಂಗಳಿಗೆ ಅವ್ರು ಬರಕತ್ರ. ಯಾರವ ಚಂದ್ರು ಅನ್ನವ, ಸುನೀಲ್ ಅನ್ನವ, ಇನ್ನೊಂದಿಬ್ರು ಬಂದು ಬರತ್ತಾರ. ನನಗೆ ರಿಪೋರ್ಟ್ ಡೈಲಿ ಮುಂಜಾನೆ ಏನು ಬಿಲ್ ಹಾಕತ್ತೆ ಬಿಲ್ ಹಾಕ್ಬೇಕು, ಚೆಕ್ ಕೊಟ್ಟು ಇವ್ರು ಚೆಕ್ ಕೊಟ್ಟರೆ ಚೆಕ್ ಹಾಕ್ಬೇಕು, ಎಲ್ಲ ಹಾಕ್ಬೇಕು ಅಂತ ಪದ್ಧತಿ ಸರಿ. ಯಾಕಂದ್ರೆ ನಾ ಜವಾಬ್ದಾರಿ ತೊಗೊಂಡೇನಿ, 10 ಪೈಸೆ ಅಲ್ಲಿ ಇಲ್ಲಿ ಆಗೋಂಗಿಲ್ಲ. ಅವ್ರು ಎಷ್ಟು ಪರ್ಸೆಂಟ್ ಕಮಿಷನ್ ತೊಗೋತಾರೆ, ನಿನಗೆ ಲಾಭ ಬೇಕಾ ನನಗೆ ಲಾಭ ಬೇಕಲ್ರಿ ಅಮ್ಮ ಮತ್ತು ಹಾಕೋದಾದ್ರೆ ಮತ್ತೆ ನಾ ಏನು ಲಾಭ ತೊಗೊಳ್ಳಿ? ಎಷ್ಟು ಪರ್ಸೆಂಟ್ ತೊಗೋತಾರೆ? 18% ತೊಗೋತಾರೆ. ಹಂಗಾರೆ ನೀ 3% ತೊಗೋ, ನಿನಗೆ ಕಮ್ಮಿ ಇದ್ದರೆ ನಾ ಕೊಡ್ತೀನಿ ತಿಂಗಳ ಅಂತ ಹೇಳಿ. ಇದೊಂದು ಸೇವಾ ಆಗಲಿಪ್ಪ. ಆದ್ರೆ ಅಲ್ಲಿ ಏನು ನಡೀತೈತಿ ನೀವು ನೋಡ್ಕೋತ ಹೋಗಂತ ಹೇಳಿ. 3 ಲಕ್ಷ ರೂಪಾಯಿ ಮ್ಯಾಲೆ ಆಗವಲ್ರಿ ಕಾಯಿಪಲ್ಯ ಅಂದ. ಇವ್ರು ಬೆನ್ ಹತ್ತಿಬಿಟ್ರಿ ಅವ್ರು. ಯಾರವ ಚಂದ್ರು ಸುನೀಲ ಮುಂಜಾನೆ ಅಂತ ಬರಕ್ಕೆ ಚಾಲೂ ಮಾಡಿದ್ರು. ಬರ್ಲಿ ಅಂದೆ ನಾ, ಎಲ್ಲರೂ ಮುಂದೆ ತಗೋ, ಇನ್ನೂ ಭಾಳ ಚಲೋ ಪರಮ್ ಸುಖ. ಯಾರ ಚಂದ್ರ ಸುನೀಲ್ ಅಂತ ಅವ ಹೇಳ್ತಾನ, ನಾವು ನೋಡಿಲ್ಲ ಅವ್ರನ್ನ, ಗೊತ್ತಿಲ್ಲ ನಮಗೆ, ಏನ್ ನಾನು ನೋಡಿಲ್ಲ, ನಂಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ದಾಡ್ಯವ್ರ ಇದ್ರೇನ್ರಿ ಇನ್ನೊಬ್ರು?
ಬಂದು ಹೋದ್ರ ಅಡ್ಡಾಡಿ ಎಲ್ಲಾರು. ಈಗ ಚೇರ್ಮನ್ ಒಂದ್ಸಲ ಬಂದು ಎಲ್ಲ ಕರೆಕ್ಟಾಗಿ ಚೆಕ್ ಮಾಡಿ ಅದನ್ನ ಯಾರ ಯಾರ ಏನ್ ಮಾಡತ್ತಾರ ಲಪಡ ಅನ್ನೋದೆಲ್ಲ ಹುಡುಕಾಡಿರಂತೀವ್ರ. ಹುಡುಕಾಡಿ ಇವ್ರು ಏನ್ ಮಾಡ್ಯಾರ, ಈಗ ಸಮಕ್ಷಮ ಖರೀದಿ ಆಗ್ಲಿ ಅಂತ ಹೇಳಿದ ಕೂಡಲೇ ಅಲ್ಲಿ ಕಳು ಬಂದಾತ್ರಿ. ಕಳು ಬಂದಾತ.
4-5 ಸಲ ನಾನು ಹೋಗ್ಯಾನ
ಅಲ್ಲ, ಇವರ ಹೋಗ್ಯಾರ, ಸ್ವತಃ ಹೋಗ್ಯಾರ. ನಾ ಎಲ್ಲ ರಿಪೋರ್ಟ್ ತೊಗೊಂಡಿನಿ. ನಾ ಚೇರ್ಮನ್ರು ಬಂದ ದಿನ ಕೇಳ್ತೇನೆ, ಚೇರ್ಮನ್ ದಿನ ಚೇರ್ಮನ್ರು ಬರಕ್ಕಾಗದಲ್ಲ, ಒಂದ್ ದಿವ್ಸ ಬರ್ತಾರ ಒಂದ್ ದಿವ್ಸ ಬರಂಗಿಲ್ಲ. ಹಿಂಗೆ ಸ್ಟಾರ್ಟಿಂಗ್ ಹೆದರಿಕೆ ಹಾಕಿ ಬಂದಾರ, ಅಲ್ಲಿ ಬರೋಬ್ಬರಿ ಆತು. ಮುಂದೆ ನಾ ಏನಂದೆ, ಯಾರ ಮಠದಿಂದ 4 ಮಂದಿ ಬರತ್ತಾರಲ್ಲ ಅವ್ರ ಹಿಂದೆ ನೀ ಇರ್ಬೇಕಂತ ಒಂದು ಹುಡುಗನ್ ಬಿಟ್ಟೇನಿ ನಾ. ಅವ ಅಡ್ಡಾಡಿ ಕೊಡಿಸ್ತಾನ್ರಿ. ಅವಂದ ಏನಪ್ಪಾ ಅಂದ್ರೆ 3% ಕಮಿಷನ್ ಕೊಡೋದ್ರ ಕಮಿಟಿ ಅವ್ರು 3% ಕಮಿಷನ್ ತೊಗೊಬೇಡಂದಾರ ಅಂತ ಅದನ್ನು ಬಿಟ್ಟು ಬಿಡಂದೆ ನಾ. ಆದ್ರೂ ನಿನಗೆ ಏನೈತಿ ಹಂಗಾರೆ ಮುಂಜಾನೆಯಿಂದ ಬೆಳಿಗ್ಗೆ
ನಾವು ಕೊಡಂತೇವ್ರಿ ರಮೇಶ್ ಅಣ್ಣ ಬ್ಯಾಡ ಅಂದ್ರೆ ಬೆಳಗ್ಗೆ ಪಾಪ ಅವ್ರು ಅಡ್ಡಾಡ್ತಾರ ಕೊಡ್ರಿ ಅಂತ ಹೇಳಿದ್ವಿ ನಾವು ಅವ್ರಿಗೆ.
4 ಬೆಳಿಗ್ಗೆ 4 ಗಂಟೆಯಿಂದ 9:30 10 ಗಂಟೆ ತನಕ ನಂದು ಸೇವಾ ಆಕತ್ರಿ. 5ರಿಂದ 6 ತಾಸು ನಾ ಬೆಳಿಗ್ಗೆ 4 ಗಂಟೆಗೆ ಹೋಗಿ ಕುಂದಿರ್ಬೇಕಲ್ಲಿ. ಮತ್ತು ನನಗೆ 10 ಪೈಸಾ ಸಿಗೋಲ್ಲ ನನಗೆ. ಮತ್ತು ನನಗೆ ಮಾಡಂದ್ರೆ ನಾ ಹೆಂಗೆ ಮಾಡ್ಲಿ ರೀ ಅಂದ. ನಿನಗೇನು ಬೇಕು ತಿಂಗಳ ನಾ ಹೆಂಗೆ ಹೇಳ, ಅಜ್ಜನ ಸೇವಾ ಆಯ್ತದ ನೀ ಮಾಡಂತ ಹೇಳಿ. 4 ತಿಂಗಳು ಮಾಡೇನಿಗ್ರಿ. 4 ತಿಂಗಳಕ್ಕೆ ಪ್ರತಿ ತಿಂಗಳು ಕಾಯಿಪಲ್ಯ ಎಷ್ಟು ಹೋಕೈತಿ ಅಂತ ಕೇಳಿದ್ರೆ 2,90,000ದಿಂದ 3 ಲಕ್ಷ ರೂಪಾಯಿ ಕಾಯಿಪಲ್ಯ ಹೊಂಟೈತ್ರಿ ಅಂತ ಹೇಳ್ದ. ಇದ್ರ ಹಿಂದ ನಿನಗೆ ಜವಾಬ್ದಾರಿ 4 ಕೊಟ್ಟಕ್ಕಿಂತ ಮುಂಚೆ ಏನೈತಿಲ್ಲ, ಅದು 10 ತಿಂಗಳ ಹಿಂದಿಂದ ಏನೈತಿ ಪರಿಸ್ಥಿತಿ ಅಂತ ಕೇಳಿದೆ. 8 ಲಕ್ಷ ರೂಪಾಯಿ ಕಾಯಿಪಲ್ಯ ಹೋಗ್ತೈತಿ. ಯಾರು ಇದು ಕಮಿಟಿದವ್ರಿಗೆ ಗೊತ್ತಾ ಇಲ್ಲ, ಕಮಿಟಿದವ್ರಿಗೆ ಗೊತ್ತಿಲ್ಲ. ಫಸ್ಟ್ ನಾ ಏನ್ ಹೇಳ್ತೇನೆ ನೋಡ್ರಿ, ನಾ ಹೇಳ್ತೇನೆ ಆ ಕಾಯಿಪಲ್ಯ ಹಾಕು.